ಪ್ರಿಯ ವೀಕ್ಷಕ ಬಂಧುಗಳೇ, ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ವೀಕ್ಷಕರೇ, ನಮ್ಮ ಕರಾವಳಿ ಕರ್ನಾಟಕದಲ್ಲಿ ಸುಂದರವಾದ ಕಡಲ ತೀರಗಳಿವೆ. ಸಮುದ್ರ ತೀರದಲ್ಲಿ ಮುಸ್ಸಂಜೆ ಕಳೆಯುವುದು, ಸೂರ್ಯಾಸ್ತವನ್ನು ನೋಡುವುದು, ಅಲೆಗಳ ಜೊತೆ ಆಟವಾಡುವುದು ಎಲ್ಲ ವಯೋಮಾನದವರಿಗೂ ಇಷ್ಟವಾಗುತ್ತದೆ. ನಮ್ಮ ಕರ್ನಾಟಕ ರಾಜ್ಯದ ಆಕರ್ಷಣೀಯ ಕಡಲ ತೀರಗಳಲ್ಲಿ kapu beach ಪ್ರಮುಖದ್ದೆನಿಸಿಕೊಂಡಿದೆ. ಕಾಪು ಎಂಬುದು ಪ್ರಭು ಶ್ರೀಕೃಷ್ಣ ಪರಮಾತ್ಮರು ನೆಲೆ ನಿಂತಿರುವ ಉಡುಪಿ ಕ್ಷೇತ್ರದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿ ಕಡಲ ತೀರದಲ್ಲಿರುವಂತಹ ಪುಟ್ಟ ಸ್ಥಳ. ಈ ಪುಟ್ಟ ಗ್ರಾಮವು ಸುಂದರವಾದ ಸಮುದ್ರ ತೀರ, ದೇವಾಲಯಗಳು ಹಾಗೂ ದೀಪಸ್ತಂಭದಿಂದಾಗಿಯೇ ಪ್ರಸಿದ್ಧಿಯನ್ನು ಪಡೆದಿದೆ. ಮಂಗಳೂರು, ಉಡುಪಿ ಸುತ್ತಮುತ್ತಲಿರುವ ಪ್ರೇಕ್ಷಣೀಯ ಸ್ಥಳಗಳ ಪಟ್ಟಿಯಲ್ಲಿ ಕಾಪು ಸಮುದ್ರ ತೀರ ಹಾಗೂ ದೀಪಸ್ತಂಭ ಪ್ರಮುಖದೆನಿಸಿಕೊಳ್ಳುತ್ತದೆ. ಇಲ್ಲಿಗೆ ಸಮೀಪವಿರುವಂತಹ ಇತರ ಕಡಲ ತೀರಗಳಾದ ಮಲ್ಪೆ ಬೀಚ್ ಹಾಗೂ ಸೂರತ್ಕಲ್ ಬೀಚ್ಗಳಿಗೆ ಹೋಲಿಸಿದರೆ ಕಡಿಮೆ ಜನಸಂದಣಿಯನ್ನು ಹೊಂದಿರುವುದರಿಂದ ಕಾಪು ಕಡಲ ತೀರ ಬಹಳ ಜನಪ್ರಿಯವಾಗಿದೆ. ಅರಬ್ಬಿ ಸಮುದ್ರದ ಭಾಗವಾಗಿರುವ kapu beach ಪ್ರಕೃತಿದತ್ತವಾಗಿ ರೂಪುಗೊಂಡಿದೆ ಮತ್ತು ತೆಂಗಿನ ಮರಗಳ ಹಸಿರಿನಿಂದಲೇ ಕಂಗೊಳಿಸುವಂತಹ ಸುಂದರ ತಾಣವಾಗಿದೆ. ಹೆಬ್ಬಂಡೆಗಳಿಗೆ ಅಪ್ಪಳಿಸುವ ಸುಂದರ ಅಲೆಗಳ ಮನಮೋಹಕ ದೃಶ್ಯಾವಳಿಯನ್ನು ಮತ್ತು ಸೂರ್ಯಾಸ್ತಮಾನವನ್ನು ವೀಕ್ಷಿಸಲೆಂದು ಅನೇಕ ಪ್ರವಾಸಿಗರು ಕಾಪು ಬೀಚ್ಗೆ ಆಗಮಿಸುತ್ತಾರೆ. ಕಾಪು ಬೀಚ್ನ ಪ್ರಮುಖ ಆಕರ್ಷಣೆಯೇ ಸಮುದ್ರ ತೀರದಲ್ಲಿ ಬಂಡೆಯೊಂದರ ಮೇಲೆ ನಿರ್ಮಿಸಲಾಗಿರುವಂತಹ ನೂರ ಇಪ್ಪತ್ತು ವರ್ಷಗಳಷ್ಟು ಪುರಾತನವಾದ ಕಾಪು ದೀಪಸ್ತಂಭ. ಈ ಹಿಂದೆ ಪ್ರಾಥಮಿಕ ಶಾಲಾ ಪಠ್ಯಪುಸ್ತಕದಲ್ಲಿ ಕಾಪು ದೀಪಸ್ತಂಭದ ಕುರಿತು ಪಾಠವೊಂದಿದ್ದಿತ್ತು. ಅಂಥ ವಿಶೇಷತೆ ಏನಿದೆ ಈ ದೀಪಸ್ತಂಭದಲ್ಲಿ ಎಂಬ ಪ್ರಶ್ನೆ ನಮ್ಮಲ್ಲಿ ಉದ್ಭವಿಸುತ್ತದೆ. ಆ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಈ ಕಾಪು ದೀಪಸ್ತಂಭ ಶತಮಾನ ಕಳೆದರೂ ಸಹ ಇಂದಿಗೂ ಬಹಳ ಸುಭದ್ರವಾಗಿದೆ. ಕಾಪು ಕಡಲ ಕಿನಾರೆಯಲ್ಲಿರುವ ದೀಪಸ್ತಂಭ ಅಥವಾ ಲೈಟ್ ಹೌಸ್ ಬ್ರಿಟಿಷ್ ಆಡಳಿತಾವಧಿಯಲ್ಲಿ ಅಂದರೆ ಸಾವಿರದ ಒಂಬೈನೂರ ಒಂದರಲ್ಲಿ ನಿರ್ಮಾಣಗೊಂಡಿದೆ. ಸಮುದ್ರದ ಮಟ್ಟದಿಂದ ಇಪ್ಪತ್ತೊಂದು ಮೀಟರ್ ಎತ್ತರದ ಏಕಶಿಲೆಯ ಬಂಡೆಯ ಮೇಲೆ ನಿರ್ಮಾಣಗೊಂಡಿರುವ ಕಾಪು ದೀಪಸ್ತಂಭದ ಎತ್ತರ ಸುಮಾರು ಇಪ್ಪತ್ತೇಳು ಮೀಟರ್ಗಳು. ಹಿಂದಿನ ಕಾಲದಲ್ಲಿ ಉಪಗ್ರಹ ಆಧಾರಿತ ದಿಕ್ಸೂಚಿ ಇಲ್ಲದಿದ್ದಾಗ ಹಡಗುಗಳಿಗೆ ಹಾಗೂ ಮೀನುಗಾರರಿಗೆ ಕಿನಾರೆಗೆ ತಲುಪಲು ಮಾರ್ಗದರ್ಶನ ನೀಡಲೆಂದು ಈ ಕಾಪು ದೀಪಸ್ತಂಭವನ್ನು ಬಳಸಲಾಗುತ್ತಿತ್ತು.
ದೀಪಸ್ತಂಭದ ತುತ್ತ ತುದಿಯಲ್ಲಿ ಹಿಂದಿನ ಕಾಲದಲ್ಲಿ ಸೀಮೆ ಎಣ್ಣೆಯಿಂದ ಬೆಳಗುವ ದೀಪವನ್ನು ಬೆಳಗಿಸಲಾಗುತ್ತಿತ್ತು. ಸಾಗರದಲ್ಲಿ ಇಪ್ಪತ್ತಾರು ಕಿಲೋಮೀಟರ್ ದೂರದವರೆಗೂ ಈ ದೀಪದ ಬೆಳಕು ಕಾಣುತ್ತಿತ್ತಂತೆ. ಇದರಿಂದ ಹಡಗುಗಳು ಹಾಗೂ ಬೋಟ್ಗಳಲ್ಲಿ ಸಂಚರಿಸುವಂತಹ ನಾವಿಕರಿಗೆ ರಾತ್ರಿಯ ವೇಳೆಯಲ್ಲಿ ದಿಕ್ಕು ತಪ್ಪದೆ ಸುಗಮವಾಗಿ ಕಡಲ ತೀರವನ್ನು ಸೇರಲು ನೆರವಾಗುತ್ತಿತ್ತು. ಇಂದಿಗೂ ಕಾಪು ದೀಪಸ್ತಂಭವು ಸುಸ್ಥಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಹಲವು ವರ್ಷಗಳ ಹಿಂದೆ ದೀಪಸ್ತಂಭದ ಮೇಲೆ ಬೆಳಕಿಗಾಗಿ ಪೆಟ್ರೋಮ್ಯಾಕ್ಸ್ ಬಳಕೆಯಾಗುತ್ತಿತ್ತು. ಪ್ರಸ್ತುತ ದಿನಗಳಲ್ಲಿ ವಿದ್ಯುತ್ ದೀಪವನ್ನು ಬಳಸಲಾಗುತ್ತಿದೆ. ಇಂದಿಗೂ ಕಾಪು ಲೈಟ್ ಹೌಸ್ ಸಾವಿರಾರು ನಾವಿಕರಿಗೆ ಮಾರ್ಗದರ್ಶನವನ್ನು ನೀಡುತ್ತಿದೆ. ವಿದ್ಯುತ್ ಕೈಕೊಟ್ಟಾಗ ಜನರೇಟರ್ ವ್ಯವಸ್ಥೆಯೂ ಸಹ ಇಲ್ಲಿದೆ. ಸಂಜೆ ಆರರಿಂದ ಮುಂಜಾನೆ ಬೆಳಕು ಹರಿಯುವವರೆಗೂ ದೀಪಸ್ತಂಭದ ಮೇಲೆ ಪ್ರಕಾಶಮಾನವಾದ ದೀಪ ಬೆಳಗುತ್ತಿರುತ್ತದೆ. ಪ್ರವಾಸಿಗರು ದೀಪಸ್ತಂಭದ ಒಳಗಿರುವ ಕಡಿದಾದ ಮೆಟ್ಟಿಲುಗಳನ್ನು ಬಳಸಿ ತುದಿಯನ್ನು ತಲುಪಬಹುದು. ಈ ದೀಪಸ್ತಂಭದ ಮೇಲಿನಿಂದ ಕಾಣಸಿಗುವಂತಹ ಸಮುದ್ರದ ಪಾಕ್ಷಿಕ ನೋಟ ವರ್ಣನಾತೀತ. ಲೈಟ್ ಹೌಸ್ನ ಮೇಲೇರಿ ಸುಂದರವಾದ ನೀಲ ಸಮುದ್ರ, ಎಕರೆಗಟ್ಟಲೆ ತೆಂಗಿನ ಮರಗಳ ಸಾಲು ಹಾಗೂ ಸೂರ್ಯಾಸ್ತವನ್ನು ವೀಕ್ಷಿಸುವುದು ಅದ್ಭುತ ಅನುಭವವನ್ನು ನೀಡುತ್ತದೆ. ಕಾಪು ದೀಪಸ್ತಂಭದ ಮತ್ತೊಂದು ಹಿರಿಮೆ ಎಂದರೆ ಈ ದೀಪಸ್ತಂಭ ಇತ್ತೀಚೆಗೆ ನೂರ ಇಪ್ಪತ್ತು ವರ್ಷಗಳನ್ನು ಪೂರೈಸಿದೆ. ಈ ಹಿನ್ನೆಲೆಯಲ್ಲಿ ಅಂಚೆ ಇಲಾಖೆಯು ಕಾಪು ದೀಪಸ್ತಂಭದ ಚಿತ್ರವಿರುವಂತಹ ಅಂಚೆ ಮೊಹರನ್ನು ಬಿಡುಗಡೆ ಮಾಡಿದೆ. ಈ ಮೂಲಕ ಕಾಪು ದೀಪಸ್ತಂಭವು ನಮ್ಮ ದೇಶದ ಇತಿಹಾಸ ಪುಟಗಳಲ್ಲಿ ಶಾಶ್ವತವಾಗಿ ಉಳಿಯುವಂತಾಗಿದೆ. ಕಾಪು ಅಂಚೆ ಕಚೇರಿಯಲ್ಲಿ ಕಾಪುವಿನ ದೀಪಸ್ತಂಭದ ಅಂಚೆ ಮೊಹರು ದೊರಕುತ್ತದೆ. ಕಾಪುವನ್ನು ತಲುಪಲು ಮಂಗಳೂರು ಹಾಗೂ ಉಡುಪಿಯಿಂದ ನಿಯಮಿತ ಬಸ್ಗಳು ಲಭ್ಯವಿರುತ್ತವೆ. ವೀಕ್ಷಕ ಬಂಧುಗಳೇ, ತಮ್ಮ ಉಡುಪಿಯ ಪ್ರವಾಸದ ಸಂದರ್ಭದಲ್ಲಿ ಕಾಪುವಿನ ಕಡಲ ತೀರವನ್ನು ಸಹ ಸುಲಭವಾಗಿ ಭೇಟಿ ನೀಡಬಹುದು ಎಂದು ಸಲಹೆಯನ್ನು ನೀಡುತ್ತಾ ಈ ಕಿರುಪರಿಚಯವನ್ನು ಮುಗಿಸುತ್ತಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.